ಯಾಕೋ ವೈಣಿ, ಒಬ್ರ ಕೂತಿರಲ್ಲ?
ಒಬ್ಬಕ್ಕೆ ಎಲ್ಲಿದ್ದೀನಿ, ಗಿಡ ಮರ ಎಲ್ಲ ಅವಲ್ಲ ಜೋಡಿಗೆ.
ಮನಿಯೊಳಗ ಯಾರಿಲ್ಲೇನು?
ಎಲ್ಲರೂ ಇದ್ದಾರ, ಆದ್ರ ನಿಮ್ ಸಣ್ಣದಾದ ಒಬ್ರನ್ನ ಬಿಟ್ಟು.
<laughs> ನಾನಿದದಾನ ಅವೇನ್ ಬಿಡ್ರಿ, ಮನಿಯೊಳಗ ಆಟಕ್ಕಿದ್ದಾನ ಲೆಕ್ಕಕ್ಕಿಲ್ಲ ಅಷ್ಟ.
ಹೋಗ್ಲಿ ಬಿಡ್ರಿ, ನೀವು ಧಾರವಾಡದಿಂದ ಬಂದ್ರಲ್ಲ, ಪೇಡೆ ತಂದಿರೇನು?
ಪೇಡೆ ಅಷ್ಟೇ ಯಾಕ, ಬೆಳಗಾವ್ ಕುಂದಾನು ತಂದಾನೆ, ಇಲ್ಲೇ ಕೊಡ್ಲೇನು?
ಬೇಡ, ಮೊದಲ ಈ ಗಂಟು ಒಯ್ದು ನಿಮ್ಮ ಅವ್ವನ್ ಮುಂದೆ ಇಡ್ರಿ, ಅವರ ಲೆಕ್ಕ ಹಾಕಿ ಎಲ್ಲ ಹಂಚ್ತಾರ. ಆಮೇಲೆ ಒಂಚೂರು ನನ್ ಪಾಲಿಗೂ ಏನಾರ ಬಂದಿತ್ತು.
ಹಂಗೇನಿಲ್ಲ, ಮೊದ್ಲು ನೀವು ತಿನ್ರಿ. ಯಾವ್ದ್ ಕೊಡ್ಲಿ? ಬೆಳಗಾವದ, ಧಾರವಾಡದ, ಗೋಕಾಕದ?
ನನಗ ಗೋಕಾಕನ ಇರ್ಲಿ.
ಛೇಚೆ, ಕರ್ದಂಟು ಬಾಳ್ ತಿನ್ಬೇಡ್ರಿ, ಹೆಚ್ಚ ತಿಂದ್ರ ಮೈ ಹಿಡಿತದಂತ, ಆಮೇಲೆ ಡುಮುಪ್ ಆಗ್ಬಿಡ್ತೇನೆ. ವೈಣಿ, ಈ ಸಲ ನಿಮ್ಗೊಂದು ವಿಶೇಷ ತಂದೇನಿ ನೋಡ್ರಿ.
ಅಯ್ಯ, ಇದ್ನ್ಯಾಕ್ ತಂದ್ರಿ?
ಹೋದ್ ಸಲ ನೀವ ತರ್ಲಿಕ್ಕೆ ಹೇಳಿದ್ರಲ್ಲ, ಮರ್ತ್ರೇನು?
ನೆನಪ್ಲೆ ತಂದ್ರಲ್ಲ, ಅಷ್ಟ್ ಸಾಕು.
ನೀವ್ ಹೇಳಿದ್ರ ತರ್ದೇ ಇರ್ತೇನ. ಇದನ್ನ ಹಚ್ಕೊಂಡ್ರ ನೀವಿನ್ನೂ ಬಹಳ ಚಂದ ಕಾಣಿಸ್ತೀರಿ. ತಗೊಳ್ರಿ.
ಶ್ರೀಹರಿ, ಈಗ ಬಂದೇನು ಊರಿಂದ?
ಹೌದು ವೈಣಿ, ಈಗ ಬಂದೆ. ಒಳಗ್ ಬರ್ತಿದ್ದಂಗ ಶಾರದಾ ವೈಣಿ ಇಲ್ಲೇ ಕೂತಿದ್ರು, ಅದಕ್ಕ ಮಾತಾಡ್ಕೋತ ಕೂತೆ.
ಹೌದಾ?
ಹೌದಕ್ಕ.
ಆತು, ಇಬ್ರು ಒಳಗ್ ನಡೀರಿ, ಚಾ ಮಾಡ್ತೀನಿ.
ಆತು.
ಬಾ ಶಾರದಾ.
ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ, ಸರದಾರ ನನ್ನೆತ್ತ ಸಾರಂಗು ಸರದಾರ.
ಶೇಷ, ನೀನು ಇದನ್ನೇ ಹರಿಲಿಕ್ಕತ್ತಿ? ಯಾಕ ವೈನಿ ಹೇಳಿ ಕಳ್ಸಿದ್ರೇನು?
ಇವು ಆಡಕ್ಕಲ್ಲ, ನಿನ್ ಸಲುವಾಗೆ ತಂದಿನಿ, ತಗೋ.
ಶೇಷ, ನೀನ್ ಯಾವಾಗ್ಲೂ ನನ್ ಹಿಂದ ಮುಂದ ಹಿಂಗ ಅಡ್ಡಾಡಿದ್ರ ನೋಡಿದ್ ಮಂದಿ ಏನ್ ಅನ್ಕೋತಾರಂತ ಗೊತ್ತದೇನು?
ಏನಂತಾರ? ನಾನು ಶೇಷ, ನೀನು ಶಾಂತ ಅಂತಾರ. ಯಾಕ, ನಾವಿಬ್ರು ಹುಲಿ ಕರಡಿ ಕಣ್ಣಂಗ್ ಕಾಣ್ತೇವೇನು?
ಶೇಷ, ನೀ ಎಲ್ಲದಕ್ಕೂ ನಡ್ಚಾಟ್ಕೆ ಮಾಡ್ಬೇಡ. ರಾಧಕ್ಕ ಏನಂದ್ರ ಗೊತ್ತದೇನು?
ಏನು, ಅತ್ತೆ ನಮ್ ಬಗ್ಗೆ ಮಾತಾಡಿದ್ಲ? ಏನಂತ?
ಅದನ್ನ ನನ್ಗೆ ಹೇಳಕ್ ಬರಂಗಿಲ್ಲ. ಆದ್ರೂ ಅವ್ರ ನಮ್ಮಿಬ್ಬರ ಬಗ್ಗೆನೆ ಮಾತಾಡಿದ್ರು. ನನಗೊಂಥರ ಆತು, ಅದಕ್ಕ ನಾ ಸುಮ್ಮನ್ ಬಂದ.
ಇರ್ಲಿಕ್ಕಿಲ್ ತಗಿ, ನೀ ಸುಮ್ನ ಬರುವಾಕೇನ? ಏನಾರ ಉತ್ತರ ಕೊಟ್ಟ ಇರ್ತಿ. ಅಂದಂಗ ಅದಕ್ ನೀ ಏನ್ ಹೇಳ್ದಿ? ನಾ ಬಾಳ ಚಲೋ ಇದ್ದೀನಿ ಅಂತ ಹೇಳಿದೆ, ಹೌದಲ್ಲ?
ಶೇಷ, ನೀ ಸುಮ್ನಿರು. ನಿನ್ ತಲಿ ಒಳಗ ಬರೀ ಅದ ತುಂಬ್ಯದ. ವಾಡೆ ಮಂದಿ ಈಗ ನಮ್ಮಿಬ್ಬರ ಬಗ್ಗೆ ಮಾತಾಡ್ಲಿಕ್ ಹತ್ತಾರ. ಅದಕ್ ನೀ ಏನ್ ಹೇಳ್ತಿ ಹೇಳು.
ಅದಕ್ಕೆಲ್ಲ ನಾ ಉತ್ತರ ಹೇಳ್ತೀನಿ. ಈ ನೀರು ಓಣಿ ಒಳಗ ಏನ್ ನಡ್ದದಂತ ಗೊತ್ತದ ನಿನಗ? ಆ ಶಿವನಗೌಡ ಪಾಟೀಲ ಇಬ್ರು ಸೇರಿ ನಂದು ನಿಂದು ಇಬ್ರದು ಹೆಸರು ಗ್ವಾಡಿ ಮ್ಯಾಲ ಬರ್ಸ್ಬೇಕಂತ ಮಸಲತ್ ನಡ್ಸ್ಯಾರ.
ಶೇಷ, ಅಂದ್ರೆ ನನ್ನ ಹೆಸರು ಗ್ವಾಡಿ ಮೇಲೆ ಇರ್ತದ? ಹಿಂಗಾದ್ರೆ ನನ್ನ ಜೀವನದ ಗತಿ ಏನು? ಊರೊಳಗ್ ನಾ ತಲೆ ಎತ್ತಿ ಬದುಕ್ಲಿಕ್ ಆಗ್ತದ?
ಯಾಕಾಗೋದಿಲ್ಲ? ಹೋದ್ರು ನಾಯಿ ಒದರ್ತಿರ್ತದ, ಹೋಗುವ ನೀ ಹೋಗ್ತಿರ್ತದ. ನೀ ಯಾಕೆ ಚಿಂತೆ ಮಾಡ್ತಿ?
ನಮ್ ಮನೆ ಒಳಗ ಅತ್ತೆ ಏನಾದ್ರೂ ಗದ್ಲ ಶುರು ಮಾಡಿದ್ರ?
ಖರೆ ಅಂದ್ರು ಮಾಡುದಿಲ್ಲ. ಯಾಕೆ ಗೊತ್ತದ ಏನು? ನಮ್ಮ ಅತ್ಯ ನಿಮ್ಮ ಅತ್ತಿಗೆ ಬರೋಬ್ಬರ್ ಮಲಕ್ ಹಾಕಿಟ್ಟಾಳ. ನನ್ನ ನಿನ್ನ ವಿಷಯದೊಳಗೆ ಯಾರು ತಲಿ ಹಾಕಿದ್ರ ಅವ್ರ ತಲಿನ ಇಲ್ಲ ಅಂತ ತಿಳಿನಿ. ಹ್ಮ್.
ಶೇಷ, ನನಗೊಂದು ತಿಳಿದಂಗ ಆಗ್ಯದ. ಒಂದ್ ಕಡೆ ವಾಡೆ, ಇನ್ನೊಂದ್ ಕಡೆ ಊರ್ ಮಂದಿ ನನ್ನ ನಿನ್ನ ಚಿಂತೆ ಮಾಡಿ ಅದೆಲ್ಲ ಒಗಿತಾರಂತ ಗಾಬರಿ ಆಗ್ಲಿಕ್ಕತ್ತದ.
ಗಾಬ್ರಿ ಯಾಕ? ನಾ ಇಲ್ಲೇನು? ಬೇಕಾದ್ರ ಅಪ್ಪಗೆ ಹೇಳಿ ಗಾಬ್ರಿ ಇಲ್ದಂಗ್ ಮಾಡ್ತೀನಿ.
ಮೊದ್ಲ ನಿನ್ ದುಡುಕ್ ಸ್ವಭಾವ, ಅದ ಸ್ವಭಾವನ ನಾಳೆ ನನಗೆಲ್ಲ ಸಂಕಟ ತರ್ತದಂತ ತಿಳಿದಂಗ ಆಗ್ಯದ.
ಇವನ್ ಕಟ್ಕೊಂಡು ಮೊದಲ ಮನಿಗ್ ಒಯ್ಯಿ, ಆಮೇಲೆ ಒಬ್ಬಾಕಿನ ಕೂತು ವಿಚಾರ ಮಾಡು, ದಾರಿ ತಾನ ಹೊಳಿತದ. ಏನಂತಿ?
ನಾ ಬರ್ಲಿ?
ಹ್ಮ್, ಸಾವಕಾಶ ಹೋಗು ಮತ್ತ. ಏ.